ರಾಜ್ಯದಲ್ಲಿ ಜೋರಾಗಿದೆ ಈ ಸ್ವತ್ತು ಕ್ರಾಂತಿ. ಆದರೆ ಇಲ್ಲಿ ಅಜ್ಜಿಗೆ ನಲವತ್ತು ವರ್ಷಗಳಿಂದ ಈ ಸ್ವತ್ತು ಕೊಡಲಿಲ್ಲ ಗ್ರಾಮ ಪಂಚಾಯತ್ನವರು. ಏಕಾಂಗಿಯಾಗಿ ಗ್ರಾಮ ಪಂಚಾಯತ್ ಎದುರು ಧರಣಿಯನ್ನ ಕೊಡ್ತಿದ್ದಾರೆ ಎಂಬತ್ತು ವರ್ಷದ ಅಜ್ಜಿ. ವಿಜಯನಗರದ ಹಿರೇಹಡಗಲಿ ಪಟ್ಟಣದಲ್ಲಿ ನಡೆದಿರುವಂಥ ಘಟನೆ ಇದು. ಕಳೆದ ನಲವತ್ತು ವರ್ಷಗಳಿಂದ ಈ ಸ್ವತ್ತಿಗಾಗಿ ಅಲೆದಾಡ್ತಾ ಇದ್ದಾರೆ ವೃದ್ಧೆ. ಪಾಪ ಇನ್ನೂ ಕೂಡ ಸಿಕ್ಕಿಲ್ಲ. ನಲವತ್ತು ವರ್ಷ ಆದರೂ ಆ ಗ್ರಾಮ ಪಂಚಾಯತ್ನವರು ಏನು ಮಾಡ್ತಾ ಇದ್ದಾರೆ ಪ್ರಶ್ನೆ ಮಾಡಲೇಬೇಕಾಗತ್ತೆ. ಹಿರೇಹಡಗಲಿ ಅಲ್ಲಿ ನಡೆದಿರುವಂಥ ಘಟನೆ ಇದು. ಎಲ್ಲ ದಾಖಲಾತಿಗಳಿದ್ರು ಪಂಚಾಯಿತಿ ಅಧಿಕಾರಿಗಳು ಮಾತ್ರ ಇಲ್ಲದ ಕಾರಣಗಳನ್ನು ಕೊಡ್ತಾ ಇದ್ದಾರೆ. ಎಲ್ಲ ಸ್ವತ್ತಿಗಾಗಿ ಏನೋ ಗ್ರಾಮ ಪಂಚಾಯತ್ ಮುಂದೆ ಧರಣಿಯನ್ನ ಕುಳಿತಿದ್ದಾರೆ. ಈ ಈ ಸ್ವತ್ತು ಪಡೆಯೋದಕ್ಕಾಗಿ ಪಾಪ ಆ ವೃದ್ಧೆ ಧರಣಿಯನ್ನ ಕುಳಿತಬೇಕಾ ಕುಳಿತುಕೊಳ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎಲ್ಲಿದೆ ನ್ಯಾಯ? ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು? ಯಾರಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ? ನಮ್ಮ ತೆರಿಗೆ ಹಣದಿಂದ ಬರುವಂಥ ಸಂಬಳ, ನಮ್ಮ ತೆರಿಗೆಯಲ್ಲಿ ಬರುವಂಥ ಏನು ಆದಾಯದಿಂದ ಸಂಬಳವನ್ನು ತಗೊಂಡು ಈ ರೀತಿಯ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ವೃದ್ಧೆಯ ಜೊತೆಯಲ್ಲಿ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇ ಹಿರೇಮಠ್ ಅವರನ್ನ ಮಾತನಾಡಿಸಿದ್ದಾರೆ ವೃದ್ಧೆಯನ್ನ. ಈ ವೇಳೆ ವೃದ್ಧೆ ಏನು ಹೇಳಿದ್ದಾರೆ ಬನ್ನಿ ನೋಡೋಣ.
ಸ್ವತ್ತು ಅನ್ನುವಂತಹ ಒಂದು ವಿಶೇಷ ಕಾರ್ಯಕ್ರಮವನ್ನು ಕೂಡ ಹಾಕೊಳ್ಳಲಾಗಿತ್ತು. ವಿಜಯನಗರದಲ್ಲೂ ಕೂಡ ಜಿಲ್ಲಾಧಿಕಾರಿಗಳು ಮುತುವರ್ಜಿ ವಹಿಸಿ ಕೂಡ ಸಾವಿರಾರು ಈ ಸೊತ್ತುಗಳನ್ನ ಮನೆ ಬಾಗಿಲಿಗೆ ವಿತರಿಸುವಂತ ಒಂದು ಬೃಹತ್ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಈ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಈ ಸೊತ್ತುಗಳನ್ನು ಕೂಡ ಗ್ರಾಮ ಪಂಚಾಯತಿ ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ಈ ನಿಟ್ಟಿನಲ್ಲಿ ಮನೆ ಬಾಗಿಲಿಗೆ ಈ ಸೊತ್ತು ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮ ಎಸ್ಪೆಷಲಿ ವಿಜಯನಗರದಲ್ಲೂ ಕೂಡ ಯಶಸ್ಸನ್ನ ಕಂಡಿತ್ತು. ಈಗ ಇಂಥದ್ದೇ ಒಂದು ಈ ಸೊತ್ತು ಕೊಡಬೇಕು ಅನ್ನುವಂಥ ಉದ್ದೇಶದೊಂದಿಗೆ ಸುಮಾರು ಎಂಬತ್ತು ವರ್ಷದ ವೃದ್ಧೆ ಪಾರ್ವತಮ್ಮ ಅಂತಕ್ಕಂಥ ವೃದ್ಧೆ ಕೂಡ ಇದ್ದಾರೆ. ಹಿರೇಹಡಗಲಿ ಆ ಗ್ರಾಮದ ಪಾರ್ವತಮ್ಮನವರು. ಇವರು ಈ ಸೊತ್ತುಗಾಗಿ ಸುಮಾರು ನಲವತ್ತು ವರ್ಷದಿಂದ ಫೈಟ್ ಮಾಡ್ತಾ ಇದ್ದಾರೆ. ಅವರ ಸ್ವಂತ ಜಾಗಕ್ಕೆ ಈ ಸೊತ್ತು ಕೊಡ್ಲಿಕ್ಕೆ ಕೂಡ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಆಗ್ತಾ ಇದ್ದಾರೆ ಏನು ಅನ್ನುವಂಥದ್ದನ್ನ ವೃದ್ಧೆ ಪಾರ್ವತಮ್ಮನವ್ರನ್ನೇ ಕೇಳ್ತಾ ಹೋಗೋಣ. ಅಮ್ಮ, ಯಾಕೆ ಕೊಡ್ತಾ ಇಲ್ಲ ನಿಮ್ಗೆ? ನಿಮ್ದೇ ಜಾಗ ಯಾಕೆ ಕೊಡ್ತಾ ಇಲ್ಲ?
ಯಾಕೆ ಕೊಡ್ತಾಯಿಲ್ಲ ಅಂದ್ರೆ ಅವರು ಯಾಕನ ನನಗೆ ಸರಿನ
ನಮ್ಮ ಜಾಗಕ್ಕೆ ನನಗೆ ಕೊಡ್ತಾ ಇಲ್ಲ ಅಂದ್ರೆ ಏನು?
ಹೇಳಣ್ಣ.
ಹೋಗವಲ್ರು ನೋಡಿರಿ.
ಹೊಂದಿಸ್ವಲ್ರು.
ಹ್ಮ್
ಅದಕ್ಕೆ ನನ್ನ ಜಾಗ ನನಗೆ ಬಿಟ್ಟು ಕೊಡಿರಿ, ನನ್ನ ಹೆಸ್ರು ಮಾಡಿರಿ, ಪುಣ್ಯ ಬರ್ತೈತೆ ನಿಮಗೆ.
ಹಾ
ಹಾಂ, ಪುರಾಣಿಕ ಮಾಡ್ತಾರೆ ನಾವು.
ಹಾ ಅಲ್ಲಿ ಏನ್ ಹೇಳ್ತಾರೆ ಕೇಳಿದ್ರೆ?
ಇವತ್ತು ನಾಳೆ ಅಂತಾರೆ.
ಎಲ್ಲರಿಗೂ ಪರಿಚಯ ಐತೆ ನೋಡಿರಿ.
ಅಲ್ಲಮ್ಮ, ಇವತ್ತು ನಾಳೆ ಅಂತಾರೆ, ಇಂದು ನಾಳೆ.
ಏನ್ ಹೇಳ್ತಾರೆ?
ಯಜಮಾನ್ರು.
ಇಂದು ನಾಳೆ ಇಂದು ನಾಳೆ ಅಂತಾರೆ.
ಹೇಳ್ತಾರೆ.
ನನಗೆ ಊಟನ ಹೋಗೋದಿಲ್ಲ, ಹೆಸ್ರು ಮನಕ್ಕೆ ಹತ್ತಿ ಬಿಡ್ತೈತೆ.
ಹ್ಮ್ ಹ್ಮ್ ನಿಮ್ದೇ ನಿಮ್ದೇ ಜಾಗ ಅದು.
ಹಾಂ, ನಮ್ಮ ಜಾಗ ನೋಡಿರಿ.
ಹಾ ಹಾಗೆ ಅವರ ಸುಪುತ್ರರು ಕೂಡ ಇದ್ದಾರೆ. ಯಾಕೆ ಕೊಡ್ತಾ ಇಲ್ಲ ಆ ಅಧಿಕಾರಿಗಳು ಅನ್ನುವಂಥದ್ದನ್ನ ಕೇಳೋದು. ಸರ್, ಯಾಕೆ ಕೊಡ್ತಾ ಇದ್ದಾರೆ? ನಿಮ್ದೇ ಜಾಗ ಅದು.
ಏನು ಸರ್, ನಮ್ಮದೇ ಜಾಗ, ನಮ್ಮ ಅನುಭವ ಐತಿ.
ಹೌದು.
ಮತ್ತು ಒಂದು ನೂರ ಹದಿನೇಳು ಉದ್ದ ಐತೆ ಸರ್.
ಅಳತೆ ಎಷ್ಟಿದೆ ಸರ್? ಏನಿದೆ ಅದು? ಓಕೆ.
ಒಂದು ನೂರ ಹದಿನೇಳು ಉದ್ದ ಪೂರ್ವ ಪಶ್ಚಿಮ, ಅಗಲ ಐವತ್ತೇಳು ಅಡಿ ಐತೆ ಸರ್.
ಹಾಂ ಹ್ಞೂ ಹ್ಞೂ
ಹಾಂ, ನಮ್ಮ ಪುರಾವೆಗಳೆಲ್ಲ ಇದ್ರೂ ಹಿಂದೇಟು ಹಾಕ್ತಾ ಇದ್ದಾರೆ.
ಹ್ಞೂ
ನಮ್ಮ ಮನೆ, ನಮ್ಮ ಸೊಸೆ ಗ್ರಾಮ ಪಂಚಾಯತಿ ಮೆಂಬರ್ ಇದ್ರೂ ಕೂಡ ನನಗೆ ಇಷ್ಟು ನಾಟಕ ಆಡ್ತಾ ಇದ್ದಾರೆ.
ಹ್ಞೂ ಅಲ್ಲ, ನೀವೆಲ್ಲ ದಾಖಲೆ ಇದೆ, ಎಲ್ಲ ಇದೆ.
ಏನು ಕಾರಣ? ಹಾಂ, ದಾಖಲೆ ಐತೆ, ಎಲ್ಲ ಐತೆ. ಹಾಂ, ಯಾರಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಹಾಂ, ಅಲ್ಲ, ಈ ಇದರಿಂದ ಯಾರಿದ್ದಾರೆ, ಏನಾದ್ರು ಸಂಚು ಮಾಡ್ತಾ ಇದ್ದಾರಾ?
ಹಾಂ, ನನಗೇನೋ ಒಂದು ಕುಂಕು ಹೇಳ್ತಾ ಇದ್ದಾರೆ ಸುಮ್ಮನೆ ಹಾಡ್ಕೊಳಕ್ಕೆ.
ಓಕೆ. ಹ್ಞೂ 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 ಹ್ಞೂ
ಹಾಂ, ಇಂದು ನಾಳೆ ನಲ್ವತ್ತು ವರ್ಷ ಹೋರಾಟ ಇದೆ. ಹಾಂ, ಹೌದು, ಎಲ್ಲ ದಾಖಲೆ ಇದ್ದಾವೆ, ಪುರಾವೆಗಳೆಲ್ಲ ಇದ್ದಾವೆ.
ಓಕೆ. ಆದರೂ ನೀವೆಲ್ಲ ದಾಖಲೆಗಳಿದ್ದರೂ ಕೂಡ ಕೊಡ್ ಓಕೆ.
ಹಾಂ,
ಹಾಂ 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 ಆದರೂ ಕೊಡ್ತಾ ಇಲ್ಲ.
ಆದರೂ ಕೊಡ್ತಾ ಇಲ್ಲ.
ಹಾಂ, ಈಗ ಮುಂದಿನ ಹೋ
ನಮ್ಮ ಸ್ವಂತ ಜಾಗ ಇದೆ, ನಾವು ಇನ್ನೊಬ್ರು ಏನು ಕಬ್ಜೆ ಮಾಡ್ಕೊಂಡಿಲ್ಲ. ಹಾಂ, ಹೊರಗೆ ಹೋಗಲ್ಲ.
ಓಕೆ. ಹಾಂ ಓಕೆ
ಹಾಂ, ನಮ್ಮ ಗೌರ್ಮೆಂಟ್ ನಮಗೆ ಮಾಡಿರತಕ್ಕಂಥ ನಮ್ಮ ಹಿರಿಯರ ಆಸ್ತಿ ಇದು. ಹಾಂ,
ಓಕೆ. ಈ ಮುಂದಿನ ಹೋರಾಟ ಹೆಂಗಿರುತ್ತೆ ತಮ್ಮದು?
ನಮ್ದು ಇನ್ನೂ ನಿರಂತರ ಇದು.
ಓಕೆ.
ಹಾಂ, ನಮ್ಗೆ ಈ ಸುತ್ತ ಸಿಗೋವರೆಗೆ ಹೋರಾಟ ಮಾಡ್ತಾ ಇರ್ತೀವಿ.
ಇದು ಇಲ್ಲಿರ್ತಕ್ಕಂಥ ಆ ವೃದ್ಧೆ ಹೇಳ್ತಕ್ಕಂಥ ಮಾತು, ವೃದ್ಧೆಯ ಸುಪುತ್ರರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ, ಎಲ್ಲ ದಾಖಲಾತಿಗಳು ಕರೆಕ್ಟ್ ಇದ್ದಾವೆ, ನಾವು ಹಲವಾರು ಬಾರಿ ಅಧಿಕಾರಿಗಳ ಬಳಿ ಹೋಗಿ ಮನವಿ ಮಾಡ್ಕೊಂಡಿದ್ದೀವಿ, ಅರ್ಜಿ ಮಾ ಅರ್ಜಿ ಕೂಡ ಕೊಟ್ಟಿದ್ದೀವಿ, ಆದರೆ ಈ ಸ್ವತ್ತು ಕೊಡಲಿಕ್ಕೆ ಅಧಿಕಾರಿಗಳು ಮೀನಾಮೇಷ ಆಗ್ತಾ ಇದ್ದಾರೆ, ಅಧಿಕಾರಿಗಳ ಮೇಲೇನೆ ಸಂಶಯ ವ್ಯಕ್ತವಾಗ್ತದೆ ಅನ್ನುವಂಥದ್ದು ಕೂಡ ಇವ್ರು ಹೇಳ್ತಾ ಇರ್ತಕ್ಕಂಥದ್ದು. ವಿಜಯನಗರದಿಂದ Manjunath, Zee News Kannada.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.